ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಹೆಸರು ರಾಧಿಕಾ, ವಯಸ್ಸು 33. ನನಗೆ ಮದುವೆಯಾಗಿ ಸುಮಾರು 10 ವರ್ಷಗಳಾಗಿವೆ. ನನ್ನ ಊರಿನಲ್ಲಿ ವಿಶೇಷವಾಗಿ ಪಕ್ಕದ ಮನೆಯವರು ನಾನು ತುಂಬ ಸುಂದರವಾಗಿದ್ದೇನೆ ಎಂದು ಹೇಳುತ್ತಾರೆ. ನಮ್ಮದು ಒಡಬಡಿಕೆಯ ಮದುವೆ. ನನ್ನ ಗಂಡ ಶಿವಕುಮಾರ್ ಒಂದು ಸಣ್ಣ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದ. ನಾವು ಶ್ರೀಮಂತರೇನೂ ಅಲ್ಲ, ಆದರೆ ಎಲ್ಲವನ್ನೂ ಹೊಂದಿಕೊಂಡು ಸಂಸಾರ ನಡೆಸುತ್ತಿದ್ದೆ. ಕೆಲವು ವರ್ಷಗಳ ಹಿಂದೆ ಎಲ್ಲವೂ ಬದಲಾಗಿತ್ತು. ಶಿವಕುಮಾರ್ ಜೂಜಾಟಕ್ಕೆ ದಾಸನಾದ. ಮೊದಲಿಗೆ ಅದು ಸಣ್ಣ ಚಟವಾಗಿತ್ತು. ಆದರೆ ಕ್ರಮೇಣ ಅವನು ನಮ್ಮನ್ನೆಲ್ಲ ಗಳಿಕೆಯನ್ನು ಜೂಜಾಟದಲ್ಲಿ ಕಳೆದುಕೊಂಡ. ಒಂದು ದಿನ ಅವನು ಯಾವುದೇ ಗುರುತು ಇಲ್ಲದೆ ನಾಪತ್ತೆಯಾದ. ಯಾವುದೇ ಸಂದೇಶವನ್ನು ಅವನು ಬಿಟ್ಟು ಹೋಗಿರಲಿಲ್ಲ. ಆ ದಿನದಿಂದ ನಾನು ನಮ್ಮ ತಮ್ಮ ಕಿರಣ್ ಜೊತೆ ಚಿತ್ರದುರ್ಗದ ಬಳಿ ಒಂದು ಸಣ್ಣ ಗ್ರಾಮದಲ್ಲಿ ನಮ್ಮ ಕುಟುಂಬದ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ಜೀವನ ನಡೆಸಲು ನಾನು ಸ್ಥಳೀಯ ಮನೆಗಳಲ್ಲಿ ತರಕಾರಿ ಕತ್ತರಿಸುವ, ಗಿಡ ಗಂಟಿಗಳಿಗೆ ನೀರು ಹಾಕುವ ಕೆಲಸ ಶುರು ಮಾಡಿದೆ. ಮಾನಸಿಕವಾಗಿ ನಾನು ತುಂಬ ಕುಗ್ಗಿದ್ದೆ. ಶಿವಕುಮಾರ್ ಎಲ್ಲಿ ಹೋದ, ಯಾಕೆ ಹೋದ ಎಂದು ಯೋಚಿಸುತ್ತಲೇ ಇದ್ದೆ. ಜೀವನ ನನಗೆ ಕಠಿಣವಾಗಿಯೇ ಕಾಣಿಸಿತ್ತು. ಜೂಜಾಟಗಾರನ ಗಂಡನ ಜೊತೆಯೂ ಸಂಸಾರ ನಡೆಸಿದ್ದೆ. ಆದರೆ ಈಗ ಅವನಿಲ್ಲದೆ ಒಂಟಿತನವೇ ಸುತ್ತಿಕೊಂಡಿತ್ತು. ನಾನು ಕಿರಣ್ಗೆ ನನ್ನ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಳ್ಳುತ್ತಿದ್ದೆ. ಅವನು ಯಾವಾಗಲೂ ದಯೆಯಿಂದ, ಅಕ್ಕ ಚಿಂತೆ ಮಾಡಬೇಡ, ನಾನು ಇದ್ದೀನಿ, ಎಲ್ಲ ಸರಿ ಮಾಡಿಕೊಳ್ಳೋಣ ಎಂದು ಹೇಳುತ್ತಿದ್ದ. ಅವನ ಮಾತು ಸ್ವಲ್ಪ ಸಮಾಧಾನ ನೀಡಿದರೂ ಒಂಟಿತನವು ತಾಳಲಾರದೆ ಒಂದು ದಿನ ಮನೆಯ ಹಿತ್ತಲಿನಲ್ಲಿ ಕಿರಣ್ ಚೀಲವನ್ನು ತೆಗೆದುಕೊಂಡು ಬಂದ. ಅದರಲ್ಲಿ ಒಂದು ಪೊಟ್ಟಣ ಕಂಡೆ. ಕುತೂಹಲದಿಂದ ತೆರೆದು ನೋಡಿದಾಗ ಒಳಗೆ ಅವನ ಖಾಸಗಿ ವಸ್ತುಗಳು ಇದ್ದವು. ನನ್ನ ಗಂಡನ ಜೊತೆ ಕಳೆದ ಹಳೆ ಕ್ಷಣಗಳು ನೆನಪಾದವು. ಕಿರಣ್ ಮನೆಗೆ ಬಂದಾಗ ನಾನು ಅವನನ್ನು ಎದುರಿಸಿದೆ. ಕಿರಣ್, ಇದೇನು ಎಂದು ಕೇಳಿದೆ. ನನ್ನ ಕೈಯಲ್ಲಿ ಆ ಪೊಟ್ಟಣ ಹಿಡಿದಿದ್ದು, ಅಕ್ಕ, ಇದು ನನ್ನ ಗೆಳೆಯನಿಗೆ ತರಲು ತಂದಿದ್ದು, ನಾನು ಒಳಗೆ ಏನಿದೆ ಅಂತ ನೋಡಿಯೇ ಇಲ್ಲ ಎಂದು ಗಾಬರಿಯಿಂದ ಹೇಳಿದ. ನಿಜವಾಗಿಯೂ ಇದು ನಿನಗಾಗಿಯೇ ತಂದಿದ್ದ, ಇಲ್ಲ ಬೇರೆಯವರಿಗ ಎಂದು ನಾನು ಒತ್ತಾಯಿಸಿದೆ. ಅಕ್ಕ, ಖಂಡಿತವಾಗಿಯೂ ಗೆಳೆಯನಿಗೆ, ನಿನಗೆ ಬೇಕಾದರೆ ನೀನೇ ಇಟ್ಕೋ, ನಾನು ಬೇರೆ ತರ್ತೀನಿ ಎಂದು ತೊದಲುತ್ತಾ ಹೇಳಿದ. ನಾನು ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ಆ ರಾತ್ರಿ ಆ ಪೊಟ್ಟಣ ನೋಡಿ ನನ್ನ ಒಂಟಿತನ ಮತ್ತಷ್ಟು ತೀವ್ರವಾಯಿತು. ಸ್ನಾನದ ಮನೆಗೆ ಹೋಗಿ ನನ್ನ ಭಾವನೆಗಳನ್ನು ಕೈಕೆಲಸದಿಂದ ಶಾಂತಗೊಳಿಸಿದೆ. ಆದರೆ ಕಿರಣ್ ಬಗ್ಗೆ ಯೋಚನೆಗಳು ಬಿಡದೇ ಬಂದವು. ಅವನೇ ನನ್ನ ಜೀವನದ ಏಕೈಕ ಗಂಡಸು. ಹೊರಗಿನವರ ಜೊತೆ ಸಂಬಂಧ ಹೊಂದಿದರೆ ಗಾಸಿಪ್ ಆಗಬಹುದು, ಆದರೆ ಕಿರಣ್ ಜೊತೆ ಎಲ್ಲವೂ ಗುಟ್ಟಾಗೇ ಇರುತ್ತದೆ ಎಂದು ಭಾವಿಸಿದೆ. ಒಂದು ದಿನ ಮಧ್ಯಾಹ್ನ ಕಿರಣ್ ಊಟಕ್ಕೆ ಮನೆಗೆ ಬಂದ. ನಾನು ಆಗ ಮನೆಯ ನೆಲ ಒರೆಸುತ್ತಿದ್ದೆ. ತೆಳುವಾದ ಸ್ವಲ್ಪ ಕಾಣುವ ನೈಟಿಯನ್ನು ಧರಿಸಿದ್ದೆ. ನಾನು ಒರೆಸುವಾಗ ಕಿರಣ್ ನನ್ನ ಕಡೆಗೇ ನೋಡಿದ. ಅವನಿಗೆ ಎಲ್ಲವೂ ಸ್ವಲ್ಪ ಸ್ವಲ್ಪ ಖಂಡಿತ ಕಂಡಿತ್ತು. ಅವನ ನೋಟವನ್ನು ನಾನು ಗಮನಿಸಿದೆ. ನನ್ನ ಹೃದಯ ಜೋರಾಗಿ ಬಡಿದುಕೊಳ್ಳಲು ಪ್ರಾರಂಭಿಸಿತು. ಆದರೆ ನಾನು ಏನೂ ಆಗೇ ಇಲ್ಲವೇನೋ ಎಂಬಂತೆ ಮುಂದುವರೆದೆ. ಕಿರಣ್, ಊಟಕ್ಕೆ ಬಂದೆಯಾ? ಒಂದು ನಿಮಿಷ ತಟ್ಟೆ ತರುತ್ತೇನೆ ಎಂದು ಸಾಮಾನ್ಯವಾಗಿ ಹೇಳಿದೆ. ಅಕ್ಕ, ಇವತ್ತು ಏನಾದರೂ ವಿಶೇಷನಾ ಎಂದು ಅವನು ಒತ್ತಾಯಿಸಿದ.
ಅವನು ಒಂದು ಮುಗುಳ್ನಗೆಯಿಂದ ಕೇಳಿದ. ಆದರೆ ಅವನ ಕಣ್ಣುಗಳು ಇನ್ನೂ ನನ್ನ ಮೇಲೇ ಇದ್ದವು. ಏನಿಲ್ಲ, ಸುಮ್ಮನೆ ಹೊರಸುತ್ತಿದ್ದೆ. ಯಾಕೆ ಈ ರೀತಿ ಕೇಳ್ತಾ ಇದ್ದೀಯಾ? ಅಲ್ಲ ಅಕ್ಕ, ಈ ಬಟ್ಟೆ ಹಾಕಿದ್ದೀಯಾ ಅಲ್ವಾ, ಅದಕ್ಕೆ ಕೇಳಿದೆ. ಯಾಕೆ ಕಿರಣ್, ಚೆನ್ನಾಗಿ ಕಾಣ್ತಾ ಇಲ್ವಾ ಈ ಬಟ್ಟೆ? ಹೌದು ಅಕ್ಕ, ಎಲ್ಲವೂ ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ ಅಂತ ಹೇಳಿ ಮುಗುಳ್ನಕ್ಕ. ಸರಿ, ನೋಡಿದ್ದು ಸಾಕು, ಈಗ ಊಟ ಮಾಡು ಎಂದು ನಾನು ತಲೆ ತಗ್ಗಿಸಿ ಉತ್ತರಿಸಿದೆ. ಆದರೆ ಒಳಗಿನಿಂದ ಒಂದು ರೀತಿಯ ಉತ್ಸಾಹವನ್ನು ಅನುಭವಿಸಿದೆ. ಕೆಲವು ದಿನಗಳ ಬಳಿಕ ಒಂದು ಸಂಜೆ ನಾನು ಕಿರಣ್ಗೆ ಇಷ್ಟವಾದ ತಿಂಡಿಗಳನ್ನು ತಯಾರಿಸಿ ಚಂದದ ಸೀರೆ ಧರಿಸಿದೆ. ಅವನು ಮನೆಗೆ ಬಂದಾಗ, ಕಿರಣ್, ಇವತ್ತು ಏನಾದರೂ ವಿಶೇಷವಾಗಿ ತಿನ್ನೋಣ ಎಂದು ಮುಗುಳ್ನಗೆಯಿಂದ ಹೇಳಿದೆ. ಅಕ್ಕ, ಯಾಕೆ ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀಯಾ ಎಂದು ಕೇಳಿದ. ಏನಿಲ್ಲ ಕಿರಣ್, ಶಿವಕುಮಾರ್ ಹೋಗಿ ತುಂಬ ದಿನ ಆಯಿತು, ನನಗೆ ಒಂಟಿತನ ಕಾಡುತ್ತಿದೆ ಎಂದೆ ಸ್ವಲ್ಪ ಧೈರ್ಯ ತಂದುಕೊಂಡು. ಅಕ್ಕ, ನಾನು ಇದ್ದೀನಲ್ವಾ, ಏನಾದರೂ ಸಹಾಯ ಬೇಕಾದರೆ ಕೇಳು ಎಂದು ಅವನು ಸೌಮ್ಯವಾಗಿ ಉತ್ತರಿಸಿದ. ಕಿರಣ್, ಇದು ಕೇವಲ ಸಹಾಯದ ಬಗ್ಗೆ ಅಲ್ಲ, ನಿನಗೆ ಇದರ ಅರ್ಥ ಆಗುತ್ತೆ ಎಂದು ನಿಧಾನವಾಗಿ ಹೇಳಿದೆ. ಅವನು ಕ್ಷಣಕಾಲ ಸುಮ್ಮನಾದ. ಅಕ್ಕ, ನೀನು ಇದನ್ನು ಖಂಡಿತವಾಗಿಯೂ ಬಯಸುತ್ತೀಯಾ ಎಂದು ಕೇಳಿದ. ನಾನು ತಲೆ ಅಲ್ಲಾಡಿಸಿದೆ. ಆ ರಾತ್ರಿ ನಾವು ಒಂದು ಗಡಿ ದಾಟಿದೆವು. ತಿಂಗಳುಗಟ್ಟಲೆ ನಾನು ಮರೆತಿದ್ದ ಸುಖವನ್ನು ಮತ್ತೆ ಅನುಭವಿಸಿದೆ. ಕಿರಣ್ ಸೌಮ್ಯವಾಗಿದ್ದ. ಆ ಕ್ಷಣದಲ್ಲಿ ನಮ್ಮಿಬ್ಬರಿಗೂ ಒಬ್ಬರಿಗೊಬ್ಬರು ಬೇಕಾಗಿತ್ತು. ಎಲ್ಲ ಆದ ನಂತರ ಅವನು, ಅಕ್ಕ, ನಿನ್ನ ಇಂತಹ ಭಾವನೆ ಇದೆ ಅಂತ ಗೊತ್ತೇ ಇರಲಿಲ್ಲ. ನಾನು ಯಾವಾಗಲೂ ನಿನ್ನ ಬಗ್ಗೆ ಕಾಳಜಿ ಇಟ್ಟಿದ್ದೇನೆ ಎಂದು. ನಾನು ನಿಧಾನವಾಗಿ, ಮೊದಲಿಗೆ ಇರಲಿಲ್ಲ ಕಿರಣ್, ಆದರೆ ಶಿವಕುಮಾರ್ ಹೋದ ನಂತರ ನಿನ್ನ ಬಗ್ಗೆ ಯೋಚಿಸಲು ಶುರು ಮಾಡಿದೆ. ಹೊರಗಿನವರ ಜೊತೆ ಹೋದರೆ ಕಷ್ಟವಾಗುತ್ತದೆ, ಆದರೆ ನಿನ್ನ ಜೊತೆ ಆದರೆ ಇದು ನನ್ನ ನಡುವೆ ಗುಟ್ಟಾಗಿರುತ್ತದೆ. ಅವನು ಒಪ್ಪಿಕೊಂಡ. ನಾನು ಮತ್ತು ಅವನು ಇದನ್ನು ರಹಸ್ಯವಾಗಿಡಲು ಒಪ್ಪಂದ ಮಾಡಿಕೊಂಡೆವು. ಇದು ಪ್ರೀತಿಯ ಬಗ್ಗೆ ಅಲ್ಲ, ಕಷ್ಟದ ಜೀವನದಲ್ಲಿ ಸ್ವಲ್ಪ ಸಮಾಧಾನ ಹುಡುಕುವ ಬಗ್ಗೆ. ಕಿರಣ್ ನನ್ನ ಜೊತೆ ಕೈಗೂಡಿಸಿದ. ಅಕ್ಕ, ನೀನು ಒಂಟಿಯಾಗಿರುವವರೆಗೂ ನಾನು ಯಾವಾಗಲೂ ನಿನ್ನ ಜೊತೆಗಿರುವೆ. ನಿನ್ನ ಈ ನಗುವನ್ನು ಕಾಣಲು ನಾನು ಏನು ಬೇಕಾದರೂ ಮಾಡುವೆ ಎಂದು ಭಾವುಕನಾಗಿ ಹೇಳಿದ. ಆ ಕ್ಷಣದಲ್ಲಿ ನನ್ನ ಹೃದಯ ತುಂಬಿ ಬಂದಿತ್ತು. ಕಿರಣ್, ನಿನ್ನ ಈ ಕಾಳಜಿಯೇ ನನಗೆ ಎಲ್ಲವೂ. ಒಟ್ಟಿಗೆ ಇದ್ದರೆ ಎಲ್ಲ ಕಷ್ಟವನ್ನಾದರೂ ಎದುರಿಸಬಹುದು ಎಂದೆ. ನನ್ನ ಕಣ್ಣುಗಳಲ್ಲಿ ಒಂದು ರೀತಿಯ ಭರವಸೆ ಮಿಂದಿತ್ತು. ಆ ಕ್ಷಣ ನಾವಿಬ್ಬರೂ ಏಕಾಂತದಲ್ಲಿ ಒಂದಾದೆವು. ಗಂಡನ ಜೊತೆ ತಿಂಗಳುಗಟ್ಟಲೆಯಿಂದ ಮಾಡದ ಕೆಲಸವನ್ನು ಕಿರಣ್ ಜೊತೆ ಮಾಡಿ ಮುಗಿಸಿದೆ. ಗೆಳೆಯರೇ, ಈ ಕಥೆ ಇಷ್ಟವಾದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲೇಬೇಡಿ.